The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಅನಿಲ್ ಬಾಸೂರ್. ಇವತ್ತು ಸತತ 8ನೇ ಬಾರಿಗೆ ಕೇಂದ್ರ ವಿತ್ತ ಸಚಿವರಾಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರು budget ಅನ್ನ ಮಂಡನೆ ಮಾಡಿದ್ದಾರೆ. ಜೊತೆಗೆ ಏನಂತ ಹೇಳಿದ್ರೆ, ಜನಸಾಮಾನ್ಯರಿಗೆ ಒಂದು ತೆರಿಗೆ ಹೊರೆಯನ್ನ ಇಳಿಸಲಾಗಿದೆ, ಅಂದ್ರೆ income tax ಅನ್ನ ಕಡಿಮೆ ಮಾಡಲಾಗಿದೆ ಅಂತ ಅದು budget ನಿಂದ ತಿಳಿದು ಬರ್ತಾ ಇದೆ. ಆದ್ರೆ ನಮ್ಮ ರಾಜ್ಯಕ್ಕೆ ನೋಡೋದಾದ್ರೆ ಕರ್ನಾಟಕಕ್ಕೆ ಏನೆಲ್ಲ ಸೌಲಭ್ಯಗಳಿರ್ಬೋದು ಅಥವಾ ಕೊಡುಗೆಗಳನ್ನು ಕೊಡಬಹುದಾಗಿತ್ತು ಅಥವಾ ಬೇಡಿಕೆಗಳೇನಿದ್ವು, ಈ ಕುರಿತಂತೆ ನಾವೀಗ ಮಾತನಾಡೋಣ. ಇದೇ ಒಂದು ಚರ್ಚೆಯಲ್ಲಿ ಭಾಗವಹಿಸೋದಕ್ಕೆ ನಮ್ಮ ಜೊತೆಗೆ ರೈತ ನಾಯಕರಾಗಿರುವಂತಹ ಕುರುಬೂರು ಶಾಂತಕುಮಾರ್ ಅವರು ಇದ್ದಾರೆ. ಅದರ ಜೊತೆಗೆ ಹೈಕೋರ್ಟ್ ನ ನ್ಯಾಯವಾದಿಯಾಗಿರುವಂತಹ ರಾಜಲಕ್ಷ್ಮಿ ಅಂಕಲಿಗೆ ಅವರಿದ್ದಾರೆ. ಅದೇ ರೀತಿಯಾಗಿ ಕಾಸಿಯಾದ ಸ್ಪೆಷಲ್ ಇನ್ವೈಟಿ ಆಗಿರುವಂತಹ ಆನಂದ್ ಜಿಗಜಿಣಗಿ ಇದ್ದಾರೆ. ಮೂವರಿಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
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 ಸರ್, ನಾನು ಮೊದಲನೇದಾಗಿ ಶಾಂತಕುಮಾರ್ ಸರ್ ಅವರಿಗೆ ಕೇಳೋದಾದ್ರೆ, ನಿಮ್ಮ ಬೇಡಿಕೆಗಳೇನಿದ್ವು, ಅಂದ್ರೆ ರಾಜ್ಯದ ಒಂದು ರೈತರ ಬೇಡಿಕೆಗಳೇನಿದ್ವು, ಜೊತೆಗೆ ಅದಕ್ಕೆ ಸರ್ಕಾರ, ಕೇಂದ್ರ ಸರ್ಕಾರ ಸ್ಪಂದನೆ ಮಾಡಿದೆಯಾ, ಏನೇನ್ ಕೊಟ್ಟಿದೆ ಒಂದು ಕೃಷಿ ವಲಯಕ್ಕೆ ಅಂತ ಹೇಳಿ?
ಏನಿಲ್ಲ ಸರ್, ಬಿಜೆಪಿ ಅವರಿಗೆ ರೈತರು ಅಂದ್ರೆ ಅಸಡ್ಡೆ ಒಂಥರ. ಯಾವತ್ತೂ ಕೂಡ ರೈತರ ಬಗ್ಗೆ ಕಾಳಜಿ ಇಲ್ಲ. ಈ ದೇಶದ ರೈತರು ಕೃಷಿ ಪ್ರಧಾನವಾದ ದೇಶ. ಈ ರೈತರು ಉದ್ಧಾರ ಆದ್ರೆ ದೇಶ ಉದ್ಧಾರ ಆಯ್ತು ಅನ್ನೋ ಭಾವನೆನೇ ಇಲ್ಲ. ಇವತ್ತು budget ಮಂಡನೆ ಮಾಡುವಾಗ ಅನ್ನದಾತನನ್ನ ನೆನಪು ಮಾಡ್ಕೊಂಡ್ರು, ಬಹಳ ಒಳ್ಳೆ ಕೆಲಸ ಮಾಡಿದ್ರು. ಅದೇ ಜೊತೆಗೆ ಅನ್ನದಾತರಿಗೆ ಮತ್ತು ಕಣ್ಣೆರಚುವಂತ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಮಾಡಿದ್ರು. ಕೃಷಿಯಿಂದ ಎಲ್ಲ ವಲಸೆ ಹೋಗ್ತಾ ಇದಾರೆ. ನಾವೇನು ದೇಶದ ರೈತರೆಲ್ಲ ಹೋರಾಟ ಮಾಡ್ತಾ ಇದೀವಿ, MSP guarantee ಕಾನೂನು ಮಾಡ್ಬೇಕು ಅಂತ ನಾವು ಅದನ್ನ ಬಹಳ ವರ್ಷಗಳಿಂದ ಕೇಳ್ತಾ ಇದೀವಿ.
ಹೌದು.
ಅದ್ರ ಬಗ್ಗೆ ಯಾವುದೇ ಚಕಾರ ಇಲ್ಲ. ಮತ್ತು ರೈತರ ಸಾಲ ನೀತಿ ಬದಲಾಗಬೇಕು ಅಂತ ಕೇಳ್ತಾ ಇದೀವಿ, ಅದರ ಬಗ್ಗೆ ಚಕಾರ ಇರ್ತಿಲ್ಲ. ರೈತರ ಉತ್ಪನ್ನಗಳ ಮೇಲೆ ಇರ್ತಕ್ಕಂಥ GST ಅನ್ನ ರದ್ದು ಮಾಡಬೇಕು ಅಂತ ಕೇಳ್ತಾ ಇದೀವಿ, ಅದ್ರ ಬಗ್ಗೆ ಮಾತಾಡ್ಲಿಲ್ಲ. ಮತ್ತೆ ಏನೋ ರೈತರ ಏನ್ ಡಿಮ್ಯಾಂಡ್ ಇತ್ತು ಅದ್ರ ಬಗ್ಗೆ ಯಾವುದೇ ವಿಚಾರ ಇಲ್ಲ. ಇವತ್ತು ಅವ್ರೇನು ಮಂಡನೆ ಮಾಡಿದ್ದಾರೆ, ಕಿಸಾನ್ ಕ್ರೆಡಿಟ್ ಕಾರ್ಡ್ 5 ಲಕ್ಷ ರೂಪಾಯಿ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ದೇಶದಲ್ಲಿ 0.5% ರೈತರು ಕೂಡ ಕಿಸಾನ್ ಕ್ರೆಡಿಟ್ ಕಾರ್ಡ್ ತಗೊಳ್ಳೋದಿಲ್ಲ.
ಹೌದು.
ಅಂದ್ರೆ ಇದು ಓವರ್ ಆಲ್ budget ರೈತರಿಗೆ ಕನ್ನಡಿ ಒಳಗಿನ ಗಂಟು ಅಂತ ನಾವು ಹೇಳ್ಬೇಕಾಗ್ತದೆ. ಈ ಗಂಟು ನಮಗೆ ಯಾತಕ್ಕೂ ಉಪಯೋಗ ಬರಲ್ಲದಿಲ್ಲ. ಅದರಿಂದ ಇದನ್ನ ನಾವು ಮರ್ತು ಬಿಟ್ಟು ತಗೊಳ್ಳೋದು ಒಳ್ಳೇದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈಗಾಗಲೇ ಕೃಷಿ ಕ್ಷೇತ್ರ ನಾಶ ಆಗ್ತಾ ಇದೆ, ದುರ್ಬಲ ಆಗ್ತಾ ಇದೆ. ಈ ಒಂದು ಕಾರ್ಪೊರೇಟ್ ವ್ಯವಸ್ಥೆಗೆ ಹೆಚ್ಚು ನಾವೆಲ್ಲ ಬಲಿಯಾಗ್ತಾ ಇದೀವಿ.
ಓಕೆ.
ಇದನ್ನ ಅರ್ಥ ಮಾಡ್ಕೊಳ್ಳದೆ ಕೇಂದ್ರ ಸರ್ಕಾರ ಪದೇ ಪದೇ ರೈತರ ಮೇಲೆ ಗದಪ್ರಹಾರ ಮಾಡ್ತಾ ಇದೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಈ ಕಿಸಾನ್ ಕಾರ್ಡ್ ಅಂತ ಹೇಳಿದ್ರೆ ಅದು ಯಾಕೆ ಉಪಯೋಗ ಆಗ್ತಿಲ್ಲ ಸರ್? ಅಂದ್ರೆ ಕಿಸಾನ್ ಕಾರ್ಡ್ ಅನ್ನ ರೈತರು ತಗೋತಿಲ್ಲ ಅಂತ ಹೇಳಿದ್ರಲ್ಲ, ಯಾಕೆ, ಏನಾಗ್ತಾ ಇದೆ ಆ ಒಂದು ಯೋಜನೆಯಲ್ಲಿ?
ಹೇಳುದು ಕೇಳ್ತಾ ಸರ್?
ಹೌದು ಹೌದು, ಕೇಳ್ತಾ ಇದೆ ಸರ್. ಕಿಸಾನ್ ಕಾರ್ಡ್ ಅನ್ನ ಯಾಕೆ ರೈತರು ತಗೊಳ್ತಾ ಇಲ್ಲ? ಕಿಸಾನ್ ಕಾರ್ಡ್ ಯೋಜನೆಯಿಂದ ಈಗ ಸಾಲ ಕೊಡೋದಕ್ಕೆ ಕೇಂದ್ರ ಸರ್ಕಾರ ಒಂದು ಯೋಜನೆ ಜಾರಿಗೆ ತಂದಿದೆ, ಅದು ಜಾರಿ ಆಗ್ತಿಲ್ಲ ಅಂತ ಹೇಳ್ತಾ ಇದ್ರೆ ಯಾಕೆ, ಏನಾಗ್ತಾ ಇದೆ?
ಸರ್, ಅಲ್ಲಿ ಕಿಸಾನ್ ಕಾರ್ಡ್ ಅನ್ನೋದು ಏನು ಗೊತ್ತಾ, ಬ್ಯಾಂಕ್ಗಳಲ್ಲಿ ಅರ್ಧ ಪರ್ಸೆಂಟ್ ಅಷ್ಟು ರೈತರಿಗೂ ಸಿಗಲ್ಲದಿಲ್ಲ. ದೊಡ್ಡ ದೊಡ್ಡ ರೈತರು ಒಂದ್ ಸ್ವಲ್ಪ ಜನ ತಗೊಂಡಿರ್ಬೋದು, ಆದ್ರೆ 5 ಲಕ್ಷ ರೂಪಾಯಿಗೆ ಏರಿಕೆ ಮಾಡಿದೀವಿ ಅಂತಾರಲ್ಲ. ಕಳೆದ ವರ್ಷ ಇದೇ ನಿರ್ಮಲಾ ಸೀತಾರಾಮನ್ರವರು ನಮ್ಮ ಕೃಷಿ ಕ್ಷೇತ್ರಕ್ಕೆ ಕೊಡುವಂತ ಸಾಲವನ್ನ ದುಪ್ಪಟ್ಟು ಮಾಡಿದೀವಿ, ಹೆಚ್ಚು ರೈತರಿಗೆ ಸಾಲ ಸಿಗ್ತಿದೆ ಅಂತ ಕೇಳಿದ್ರು. 5,300 ಕೋಟಿ ರೂಪಾಯಿ ರಾಜ್ಯಕ್ಕೆ ಕೊಡ್ಬೇಕಾಗಿತ್ತು. ಆದ್ರೆ ಅವ್ರು ಕೊಟ್ಟದ್ದು ಎಷ್ಟು? 2,300 ಕೋಟಿ ಕೊಟ್ರು. ಯಾಕೆ ಕಡಿತ ಮಾಡಿದ್ರು? ಈಗ ಎಲ್ಲಾ ಸೊಸೈಟಿಗಳಲ್ಲಿ ರೈತರಿಗೆ 5 ಲಕ್ಷ ರೂಪಾಯಿ ತನಕ ಬಡ್ಡಿ ಸಾಲ, ಬಡ್ಡಿ ಇಲ್ಲದೆ ಇರತಕ್ಕಂತ ಸಾಲ ಸಿಗ್ತಾ ಇತ್ತು. ಈಗ ಆ ಸಾಲ ಕೂಡ ಕೈಗೆ ಸಿಗದೆ ಇರತಕ್ಕಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಎಲ್ಲಾ ಮೈಕ್ರೋ ಫೈನಾನ್ಸ್ ಅವಳಿಗೆ ಸಿಗಾಕೊಂಡು ನಲುಗೋಗಿದ್ದಾರೆ ಜನ, ಹಳ್ಳಿಗಳು ಖಾಲಿ ಮಾಡ್ತಾ ಇದ್ದಾರೆ, ಮಹಿಳೆಯರು ಊರ್ ಬಿಡ್ತಾ ಇದ್ದಾರೆ. ಇಷ್ಟೆಲ್ಲ ವ್ಯವಸ್ಥೆ ಆದ್ರೂ ಕೂಡ ಸರ್ಕಾರಗಳು ಗಂಭೀರವಾಗಿ ಚಿಂತನೆ ಮಾಡದೇ ಇರತಕ್ಕಂಥದ್ದು ಬಹಳ ದುರ್ದೈವದ ಸಂಗತಿ ಅಂತ ನಾನು ಹೇಳ್ತೇನೆ.
ಓಕೆ ಓಕೆ ರಾಜಲಕ್ಷ್ಮಿ ಮೇಡಮ್ ಅವರೇ, ಈಗ ಏನಂತ ಹೇಳಿದ್ರೆ ಕರ್ನಾಟಕದ ಮಟ್ಟಿಗೆ ಹೇಳೋದಾದ್ರೆ ಕರ್ನಾಟಕಕ್ಕೆ ಏನಾದ್ರೂ ವಿಶೇಷತೆ ಕಾಣಿಸ್ತಾ ಇದೆಯಾ ನಿಮ್ಗೆ?
ಕರ್ನಾಟಕದ ವಿಶೇಷತೆ ಅಂದ್ರೆ ಕಳೆದ ಸಲದಕ್ಕಿಂತ ಕಡಿಮೆ ಸಿಕ್ಕಿದೆ ಅನ್ನೋದು. ಈಗ ಹೈಲೈಟ್ಸ್ ಅನ್ನ ಹೇಳುವಾಗ ಮುಖ್ಯಮಂತ್ರಿಗಳು ಹೇಳಾಕತ್ತಿದ್ರು 15,000 ಕೋಟಿ, 15,500 ಕೋಟಿಯಷ್ಟು ಇದ್ದದ್ದು ಈಗ 12,500 ಕೋಟಿಯಷ್ಟು ಬಂದಿದೆ. ಅಂದ್ರೆ ಹತ್ತತ್ರ 3-3.5 ಸಾವಿರ ಕೋಟಿ ಕಡಿಮೆ ಅಂತ ಬಂದಿದೆ ಅಂತ. ಈಗ ನಾವು ನಮ್ಮ ರೆವಿನ್ಯೂ ಮಿನಿಸ್ಟರ್ದಾಗ್ಲಿ, ಇದು ಮುಖ್ಯಮಂತ್ರಿದಾಗ್ಲಿ ಲಾಸ್ಟ್ ಕೆಲವು ತಿಂಗಳದಿಂದ ಕೇಳಾಕತ್ತಿದ್ವಿ. ಲಾಸ್ಟ್ ಏನ್ ನಮ್ದು ಮೇನ್ ನಡೆದಿತ್ತು ಅಂತಂದ್ರೆ, ನಮ್ಮ ರಾಜ್ಯಕ್ಕೆ GST ಇಂದಾಗ್ಲಿ ಬೇರೆ ಟ್ಯಾಕ್ಸ್ ಗಳಿಂದಾಗ್ಲಿ ನಾವ್ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತೀವಿ, ಅದ್ರದ್ದು 12-13% ನಮಗ್ ವಾಪಸ್ ಬರೋದಿಲ್ಲ ಅನ್ನೋ ಅಲಿಗೇಷನ್ ಇಷ್ಟು ದಿನ ಇತ್ತು. ಆ ಅಲಿಗೇಷನ್ ಇನ್ನೂ ಕಂಟಿನ್ಯೂ ಆಗುವಂತ ಎಲ್ಲಾ ಲಕ್ಷಣಗಳು ಇವತ್ತು ಕಾಣಕತ್ತಾವ. ಕೆಲವೊಂದು ರಾಜ್ಯಗಳು ದೇಶದ ಕಂಪ್ಲೀಟ್ ಒಂದು ಹಣದ ಹುಂಡಿ ಅಂತ ಏನ್ ಕರಿತೀರಿ, ಅದರ ಕಾಂಟ್ರಿಬ್ಯೂಷನ್ ಜಾಸ್ತಿ ಮಾಡ್ತಾರೆ. ಇನ್ನು ಕೆಲವೊಂದು ರಾಜ್ಯಗಳು ಕಡಿಮೆ ಮಾಡ್ತಾವು. ಆದ್ರೆ ಕೆಲವು ರಾಜ್ಯಕ್ಕೆ ಅನುಕೂಲ ಮಾಡ್ಬೇಕಾದ ಅವಶ್ಯಕತೆ ಇರ್ತದೆ, ಅವು ಯಾಕಂದ್ರೆ ಹಿಂದೆ ಬಿದ್ದಿರ್ತಾವು, ಅದೆಲ್ಲ ಒಪ್ಕೊತದೆ. ಆದ್ರೆ ನಮ್ಮ ಕಾಂಟ್ರಿಬ್ಯೂಷನ್ ತಕ್ಕಂಗೆ ನಮ್ಮ ರಾಜ್ಯಕ್ಕೆ ಬರಬೇಕಾದ ಹಣನೂ ಬರ್ಲಿಲ್ಲ ಅಥವಾ ಬರೋದ್ರೊಳಗೂ ತಾರತಮ್ಯ ಆಗಕ್ ಶುರುವಾಯ್ತು ಅಂತಂದ್ರೆ, ಇದನ್ನ ಉಪಮುಖ್ಯಮಂತ್ರಿ ನಿನ್ನೇನು ಹೇಳಿದ್ರು, ರಾಜ್ಯದ ಜೋಡಿ ಒಂದು ಡಿಸ್ಕ್ರಿಮಿನೇಷನ್ ಅಥವಾ ತಾರತಮ್ಯ ಮಾಡಬಾರ್ದು ಅಂತ. ಆದ್ರೆ ಇವತ್ತು ನೋಡಿದಾಗ ಅವ್ರು ಏನ್ ಅಂದ್ಕೊಂಡಿದ್ರು ಅದು ಮತ್ತೆ ನಿಜ ಆಗಿ ನಮ್ಮ ಎದುರಿಗೆ ಕಾಣ್ಸಕತ್ತದೆ. ಕರ್ನಾಟಕದ ಮಟ್ಟಿಗೆ ಈ ಮಲತಾಯಿ ಧೋರಣೆ ಮತ್ತೆ ಕಂಟಿನ್ಯೂ ಆಗಿದೆ. ಇದು ಈಗಷ್ಟೇ ಅಲ್ಲ, ಇನ್ನು GST ಅಲೋಕೇಶನ್ದಾಗೂ ಬರ್ತದೆ. ಇದು ಎಲ್ಲ ಯಾವ್ಯಾವ ಒಂದು ಯೋಜನೆಗಳು ಈಗ ನಮ್ಮ ರೈತರ ಬಗ್ಗೆ ಅವರು ಹೇಳಿದ್ರು, ಆ ಎಲ್ಲಾ ಒಂದು ಯೋಜನೆಗಳ ಒಳಗೂ ಹೆಸರು ಪ್ರಧಾನಮಂತ್ರಿದು ಕಾಂಟ್ರಿಬ್ಯೂಷನ್ ರಾಜ್ಯದ ಜಾಸ್ತಿ ಇರ್ತದೆ, ಆದ್ರೆ ರೈತರ ತನ ಅದು ಏನು ಹೋಗಿ ಮುಟ್ಟುದೇ ಇಲ್ಲ. ಈ ಅನ್ಯಾಯ ಮತ್ತೂ ಕಂಟಿನ್ಯೂ ಆಗ್ತದೆ. ಇದೇ ಮುಂದುವರಿಯುವ ಎಲ್ಲಾ ಲಕ್ಷಣಗಳು ಇವತ್ತಿನ ಮಟ್ಟಿಗಂತೂ ಸ್ಪಷ್ಟ ಆಗಿ ಕಾಣಕತ್ತಾವ ನಮ್ಗೆ.
ಓಕೆ ಇನ್ನು ಕೈಗಾರಿಕಾ ವಲಯಕ್ಕೆ ಅಂದ್ರೆ ಈಗಾಗಲೇ ಸೂಕ್ಷ್ಮ ಹಾಗೂ ಅತಿ ಸಣ್ಣ ಕೈಗಾರಿಕೆಗಳಿಗೆ ಒಂದು ಹೆಚ್ಚಿನ ಒತ್ತನ್ನ ಕೊಡ್ತಾ ಇದ್ದಾರೆ, ಕೊಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿರುವಂತದನ್ನ ಬಜೆಟ್ ನಲ್ಲಿ ಹೇಳಿದೆ. ಆನಂದ್ ಸರ್, ನಿಮ್ಮನ್ನು ಕೇಳೋದಾದ್ರೆ ಕರ್ನಾಟಕದ ಮಟ್ಟಿಗೆ ಹೇಳೋದಾದ್ರೆ ಏನಾದ್ರೂ ಹೊಸ ಕೈಗಾರಿಕೆಗಳಿರ್ಬೋದು ಅಥವಾ ಯಾವ್ದಾದ್ರು ಕೊಡುಗೆ ಅಥವಾ ಏನು ಕರ್ನಾಟಕಕ್ಕೆ ಏನ್ ಕೊಡ್ಬೇಕಾಗಿತ್ತು ಅದು ಬಂದಿದೆಯಾ ನಿಮಗೆ? ಈ ಒಂದು ಬಜೆಟ್ ಇಂದ ನೆಮ್ಮದಿ ತಂದಿದ್ಯಾ, ಸಮಾಧಾನ ಇದೆಯಾ ಬಜೆಟ್ ಕುರಿತಂತೆ ನಿಮ್ಗೆ?
ಮೊದಲನೇದಾಗಿ ಕರ್ನಾಟಕ ನಮ್ಮ ರಾಜ್ಯಕ್ಕಾಗಿ ಏನೇನು ಕೊಡುಗೆ ಕೊಟ್ಟಿಲ್ಲ, ಅದಂತೂ ಕಡಾಖಂಡಿತ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಈಗಾಗಲೇ ಈ ಬಗ್ಗೆ ಸಾಕಷ್ಟು ಹಿರಿಯರು ಕೂಡ ಮಾತಾಡಿದ್ದಾರೆ, ರಾಜಕಾರಣಿಗಳು ಕೂಡ ಮಾತಾಡಿದ್ದಾರೆ, ಅದರಲ್ಲಿ ಎರಡು ಮಾತಲ್ಲ. ಇನ್ನು ಸಣ್ಣ ಕೈಗಾರಿಕೋದ್ಯಮಿಗಳಿಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ ಹಾಗೂ ಅವರ ಕೊಡುವಂತಹ ಒಂದು ಲೋನ್ ಸೆಕ್ಯೂರಿಟಿಯಲ್ಲಿ ಕೂಡ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಅದನ್ನ ಬಿಟ್ರೆ ಉಳಿದಂತಹ ಯಾವುದೇ ಪೂರಕವಾದಂತಹ ಇಲ್ಲ. ಅದರಲ್ಲೂ ರಾಜ್ಯದಲ್ಲಿ ಈಗಾಗಲೇ ಬಿಹಾರದಲ್ಲಿ ಇರೋದು ಒಂದು ಯಾವ್ದೋ ಒಂದು ಯೂನಿಟ್ ಅನ್ನ ಆರಂಭ ಮಾಡಲು ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ರು, ಮತ್ತಿತರ ಕಡೆಯಲ್ಲಿ ಮಾಡಿದ್ರು. ಆದ್ರೆ ನಮ್ಮ ರಾಜ್ಯಕ್ಕೆ ಮಾತ್ರ ಯಾವುದೇ ರೀತಿಯಾದಂತಹ ಅನುಕೂಲಕರವಾದಂತಹ ಬಜೆಟ್ ಅನ್ನ ನಿರ್ಮಲಾ ಸೀತಾರಾಮನ್ ಸಾಕಷ್ಟು ಒಂದು ಅವ್ರ ಬಗ್ಗೆ ಆಶೆಗಳನ್ನ ಇಟ್ಕೊಂಡಿತ್ತು ನಮ್ಮಲ್ಲಿಯ ಜನ. ಬಟ್ ಯಾವುದೇ ರೀತಿಯಾದಂತಹ ಕೊಡುಗೆಗಳನ್ನ ರಾಜ್ಯಕ್ಕೆ ಕೊಟ್ಟಿಲ್ಲ. ಅದರಲ್ಲೂ ಈ ಇಂಡಸ್ಟ್ರಿ, ಇದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಂತೂ ಯಾವುದೇ ರೀತಿಯಾದಂತಹ ಉಪಯೋಗ ಆಗ್ತಾ ಇಲ್ಲ.
ಓಕೆ ಓಕೆ ಶಾಂತಕುಮಾರ್ ಸರ್, ಈಗ ಏನಂತ ಹೇಳಿದ್ರೆ ನೀವು ಕೆಲವೊಂದು ಕಾನೂನುಗಳನ್ನ ಕೇಳಿದ್ರಿ, ಅದ್ರ ಜೊತೆಗೆ ಈ ನೀರಾವರಿ ಯೋಜನೆಗೆ ಬರೋದಾದ್ರೆ ಅಪ್ಪರ್ ಭದ್ರಾ ಅಂದ್ರೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಕಳೆದ ಒಂದು ಬಜೆಟ್ ನಲ್ಲಿ ಅವರು ಹಣವನ್ನ ಇಟ್ಟಿರುವಂತದ್ದು. ಈ ಸಾರಿ ಅಂತದ್ದು ಏನಾದ್ರು ಇದೆಯಾ? ನೀರಾವರಿ, ರಾಜ್ಯದ ನೀರಾವರಿ ಇರ್ಬೋದು ಅಥವಾ ಕೃಷಿ ವಲಯಕ್ಕೆ ಸಂಬಂಧಿಸಿದಂತೆ?
ಸರ್, ಏನು ಬಜೆಟ್ ಅಲ್ಲಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಿ, ನಾವೆಲ್ಲ ಚರ್ಚೆ ಮಾಡ್ತಿದ್ದೀವಿ. ಇಡೀ ದೇಶದಲ್ಲೇ ಹೆಚ್ಚಿನ ಸಂಗ್ರಹ, ತೆರಿಗೆ ಸಂಗ್ರಹ ಆಗ್ತಕ್ಕಂಥದ್ದು ಕರ್ನಾಟಕದಲ್ಲಿ. IT BT ಸೆಕ್ಟರ್ಗಳಿಂದ ದೇಶದಲ್ಲಿ ನಂಬರ್ 1 ಕಲೆಕ್ಷನ್ ಆಗ್ತಾ ಇದೆ. ಆದ್ರೆ ನಮ್ಮ ರಾಜ್ಯಕ್ಕೆ ಬರಬೇಕಾದಂತ ಒಂದು ಸರಿಯಾದಂತ ಮಾನದಂಡದ ಪ್ರಕಾರ ನಮ್ಮ ಹಣವನ್ನ ನಮಗೆ ಕೊಡ್ತಾ ಇಲ್ಲ. ಇಷ್ಟೆಲ್ಲ ಅನಾಹುತ ಆಗ್ತಾ ಇದ್ರು ಕೂಡ ರಾಜ್ಯದ ಎಂಪಿಗಳು ಬಾಯಿ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಈ ರಾಜ್ಯದ ದುರ್ದೈವ ಅಂತ ನಾ ಹೇಳ್ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ನೀರಾವರಿ ಯೋಜನೆ ಬಂದಿಲ್ಲ, ಆ ಯೋಜನೆ ಬಂದಿಲ್ಲ ಅಂತ ಬಾಯಿ ಬಾಯಿ ಬಡ್ಕೊಳ್ಳೋದ್ಕಿಂತ ನಮ್ಮ ರಾಜ್ಯದಿಂದ ಆಯ್ಕೆಯಾಗಿರ್ತಕ್ಕಂಥ ಎಂಪಿಗಳ ಪಾತ್ರ ಏನು ಅಂತ ನಾವು ಕೇಳ್ಬೇಕಾಗ್ತದೆ. ಯಾಕೆ ಮಾತಾಡ್ತಾ ಇಲ್ಲ? ಇಷ್ಟೆಲ್ಲ ಅನಾಹುತ ಆಗ್ತಾ ಇದೆ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾರೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಹೇಳ್ತಾರೆ. ಇವ್ರ ನಡುವೆ ನಾವು ಜನಸಾಮಾನ್ಯರು ಬಲಿಯಾಗ್ಬೇಕಾ? ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಪರವಾಯ್ತು ಅಂತ ಆಗ್ತಾ ಇದೆಯಲ್ಲ.
ಅಲ್ಲ ಸರ್, ಈಗ ಅಲ್ಲ ಸರ್, ಅಲ್ಲ ಅಲ್ಲ ಸರ್, ಅಲ್ಲ, ಏನಂತ ಹೇಳಿದ್ರೆ ಬಿಜೆಪಿ ಸಂಸದರು ಅವರ ಹೈಕಮಾಂಡ್ ಅನ್ನ ಪ್ರಶ್ನೆ ಮಾಡೋದಕ್ಕೆ ಆಗ್ತದೆಯಾ? ಆ ರೀತಿ ಆಗೋದಕ್ಕೆ ಸಾಧ್ಯ ಇದೆಯಾ?
ಸರ್, ಈಗ ಬಿಜೆಪಿ ಸಂಸದರು ಮಾಡಕ್ಕಾಗಲ್ಲ, ಕಾಂಗ್ರೆಸ್ ಸಂಸದರು ಮಾಡಕ್ಕಾಗಲ್ವಾ?
ಹಾ, ಹೌದು ಹೌದು ಸರ್.
ಯಾಕೆ ಇವ್ರು ಪಾರ್ಲಿಮೆಂಟ್ ಮುಂದೆ ಕೂತ್ಕೊಳ್ಳಿ, ಇದರಲ್ಲಿ ಧರಣಿ ಕೂತ್ಕೊಳ್ಳಿ. ಈಗ ನಮ್ಮ ರೈತರು MSP, ನನಗೆ ಇವತ್ತು ಮುಖ್ಯಮಂತ್ರಿಗಳು ಪ್ರೆಸ್ ರಿಯಾಕ್ಷನ್ ಮಾಡಿದ್ದಾರೆ. MSP guarantee ಕಾನೂನಿನ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಸರಿ ನಡ್ಕೋತಾ ಇಲ್ಲ ರೈತರ ವಿಚಾರದಲ್ಲಿ ಅಂತ ಹೇಳಿದ್ರೆ, ಇವರು ಅವ್ರ ಪಾತ್ರ ಏನು?
ಓಕೆ
ನೀವು ಕೂತ್ಕೊಳ್ಳಿ ಪಾರ್ಲಿಮೆಂಟ್ ಮುಂದೆ ಧರಣಿ ಕೂತ್ಕೊಳ್ಳಿ.
ಓಕೆ
ಬೇಡ, ನೀವು ಆಂಧ್ರ ಪ್ರದೇಶದಲ್ಲಿ ಆಂಧ್ರ ಸರ್ಕಾರದವರು MSP guarantee ಕಾನೂನನ್ನ ಬಿಲ್ ಪಾಸ್ ಮಾಡಿದ್ದಾರೆ, ನೀವು ತಗೊಂಡ್ ಬನ್ನಿ ರಾಜ್ಯ ಸರ್ಕಾರದವರು.
ತಂದಾಗ ನೀವು ನೋಡ್ತೀವಿ, ನೀವು ಅವ್ರು ಮಾಡದೇ ಇದ್ದಾಗ ಏನಾಗ್ತದೆ ನೋಡೋಣ. ನೀವು ಬರೀ ಮಾತಾಡೋದ, ನೀವು ಅವ್ರ ತರನೇ ನೀವು ಮಾತಾಡೋದು, ನಿಮ್ ತರನೇ ಅವ್ರು ಮಾತಾಡೋದಾ? ನಿಮ್ಮಿಬ್ಬರು ಜಗಳ ನೋಡ್ತಾ ನಾವು ಕೂತಿರೋದಾ? ಇದು ನಮ್ ಪ್ರಶ್ನೆ. ನಾವು ಏನು ಯಾವ ಪಕ್ಷದವ್ರು ಅಲ್ಲ, ನಾವು ನಮ್ಗೆ ಬೇಕಾಗಿರೋದು ನಮ್ಮ ರೈತರಿಗೆ ಬೇಕಾಗಿರ್ತಕ್ಕಂಥ ವಿಚಾರಗಳ ಬಗ್ಗೆ ಎಲ್ಲ ಮಾತಾಡ್ತೀರಿ, ಅದು ಯಾರು ಕೂಡ ಸ್ಪಂದನೆ ಮಾಡ್ತಾ ಇಲ್ವಲ್ಲ. 44 ಲಕ್ಷ ಮೆಟ್ರಿಕ್.
ಹೌದು. ವಿಜಯಲಕ್ಷ್ಮಿ ಮೇಡಮ್, ಏನಂತ ಹೇಳಿದ್ರೆ ಈಗಾಗಲೇ ಈ ತೆರಿಗೆ ಕುರಿತಂತೆ
2000 ರೂಪಾಯಿ ನಿಗದಿ ಮಾಡಿದ್ದಾರೆ. ಏನಿದೆ ಅರ್ಥ ಇದು? ಇಷ್ಟೆಲ್ಲ ಅನಾಹುತ ಆಗ್ತಾ ಇದೆ. ಇದನ್ನ ನಾವು ಪ್ರಶ್ನೆ ಮಾಡ್ಬೇಕಲ್ವಾ? ಸರ್ಕಾರಗಳು ಯಾವುದೇ ಸರ್ಕಾರ ಆಗಲಿ, ನಮ್ಮ ಸರ್ಕಾರನೇ ಅದು, ಕೇಂದ್ರ ಇರಲಿ ರಾಜ್ಯ ಸರ್ಕಾರ ಇರಲಿ, ಪಕ್ಷ ಸರ್ಕಾರಗಳು, ಜನರ ಸರ್ಕಾರ, ಇಂಥ ಸಂದರ್ಭದಲ್ಲಿ ಅರ್ಥ ಮಾಡ್ಕೋಬೇಕಲ್ಲ ಅವರು.
ಹೌದು, ಎಲ್ಲರೂ ಸ್ವಾಗತವನ್ನು ಮಾಡ್ತಿರುವಂತದ್ದು. ದೆಹಲಿಯಲ್ಲಿ ಎಲ್ಲಾ ಬಿಜೆಪಿ ಸಂಸದರು ಕೂಡ ಇದೊಂದು ಅತ್ಯಂತ ಸರಿಯಾದಂತ ಬಜೆಟ್ ಮತ್ತೆ ರಾಜ್ಯಕ್ಕೆ ಸಿಕ್ಕಿದೆ, ಎಲ್ಲ ವಿಶ್ಲೇಷಣೆ ಈ ರೀತಿ ಮಾಡ್ತಾ ಇದ್ದಾರೆ ಸರ್. ಅಲ್ಲಿ
ಇದು ಕೇವಲ ಈ ಬಿಹಾರ ಮತ್ತು ಆಮ್ಯಾಗ ಆಂಧ್ರ ಪ್ರದೇಶಕ್ಕೆ ಅನುಕೂಲವಾಗುವಂತ ಬಜೆಟ್, ಅವರವರ ಈ ಪಕ್ಷದ ಒಂದು ರಾಜಕೀಯ ಬಜೆಟ್ ಅನ್ನ ಮಾಡುವಂತದ್ದು ಬಹಳ ದುರದೃಷ್ಟಕರ. ಈಗಾಗ್ಲೇ ಸರ್ ಹೇಳ್ದಂಗೆ ಯಾವುದೇ ಯೋಜನೆಗಾಗ್ಲಿ ಮತ್ತೊಂದಕ್ಕಾಗ್ಲಿ ಈಗ ನಾವು ಹೆಚ್ಚಿನ ಹಣ GST ಅನ್ನ ನಾವು ಕೊಡ್ತಿದ್ರು ಕೂಡ ನಮಗ ಕರ್ನಾಟಕ ರಾಜ್ಯಕ್ಕೆ ಯಾವುದೇ ರೀತಿಯಾದಂತ ವಾಪಸ್ ಹಣವನ್ನ ಕೊಡುದು ಅಥವಾ ಬೇರೆ ಬೇರೆ ಪ್ರಾಜೆಕ್ಟ್ ಗಳನ್ನ, ಹೊಸ ಹೊಸ ಯೂನಿಟ್ ಗಳನ್ನ ಇಲ್ಲಿ ಆರಂಭಿಸುವ ಕೆಲಸವನ್ನ ಮಾಡ್ತಾ ಇಲ್ಲ. ಈಗಾಗ್ಲೇ ನಮ್ಮ ರಾಜ್ಯದಲ್ಲಿ ಯಾದಗಿರಿ, ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಒಂದು ಕ್ಷೇತ್ರವನ್ನ ಹೇಳಿ ಇದನ್ ಮಾಡಿದಾರೆ ಗೊಂಬೆಗಳ ತಯಾರಿಕೆಗಾಗಿ, ಚನ್ನಪಟ್ಟಣದ ಹಾಗೆ ಇಲ್ಲಿ ಒಂದು. ಆದ್ರೆ ಈಗ ಇವರು ನಮ್ಮ ಇಡೀ ದೇಶದಲ್ಲಿ ಒಂದು ಗೊಂಬೆಗಳ ಒಂದು ಹಬ್ಬನ್ನ ಮಾಡ್ಬೇಕು, ಗೊಂಬೆಗಳ ತಯಾರಿಕೆ ಒಂದು ಹಬ್ಬನ್ ಮಾಡ್ಬೇಕಂತಾರೆ. ಬಟ್ ಅದಕ್ಕೆ ಪೂರಕವಾದಂತಹ ಕೆಲಸವನ್ನು ಬೇರೆ ಬೇರೆ ರಾಜ್ಯಗಳು ಕೂಡ, ಕರ್ನಾಟಕ ರಾಜ್ಯದಲ್ಲಿ ಅದೊಂದು ಲವಲೇಶವೂ ಕೂಡ ನಮ್ಮ ರಾಜ್ಯಕ್ಕೆ ಕೊಡ್ತಾ ಇಲ್ಲ.
ಓಕೆ, ಈಗ ಈ ಒಂದು ದಕ್ಷಿಣ ಭಾರತ ರಾಜ್ಯಗಳಲ್ಲಿ ಹೆಚ್ಚಿನ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಆಗ್ತಿರುವಂತದ್ದು ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ ಈ ರೀತಿಯಾಗಿ. ಇದನ್ನ ಹೇಳೋದಾದ್ರೆ ಇದು ಒಬ್ರು ಆಗ ಸ್ವಲ್ಪ ಹೊತ್ತಿನಗಿಂತ ಮುಂಚೆ ಒಬ್ರು ಆರ್ಥಿಕ ತಜ್ಞರ ಜೊತೆ ಮಾತನಾಡುವಾಗ ದೊಡ್ಡಣ್ಣ ಸಣ್ಣ ಚಿಕ್ಕವನನ್ನ ಒಂದು ಬೆಳೆಸ್ಬೇಕು ಅಂದ್ರೆ ಅವರಿಗೆ ಒಂದು ಸಹಾಯವನ್ನು ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಅದು ಫೆಡರಲ್ ಸಿಸ್ಟಮ್ ನಲ್ಲಿ ಸರಿ ಸರಿ ಇದೆ ಅಲ್ವಾ ಆ ರೀತಿ ಹೇಳುವಂತದ್ದು ರಾಜಲಕ್ಷ್ಮಿ ಮೇಡಮ್?
ಅದು 100% ಸರಿ ಇರ್ತದ್ರಿ ಅನಿಲ್. ಆದ್ರೆ ಅದ್ ಯಾವಾಗ ಸರಿ ಇರ್ತದಂತಂದ್ರೆ, ದೊಡ್ಡಣ್ಣ ಎಲ್ಲಿ ತನ ಸಣ್ಣ ತಮ್ಮಗೆ ಸಹಾಯ ಮಾಡ್ಬೇಕು ಅಂತಂದ್ರೆ ಅವ ತನ್ನ ಕಾಲ್ ಮ್ಯಾಗ ನಿಲ್ಲುತನ ಮಾಡ್ಬೇಕು. ಈ ತಮ್ಮ ಕಡಿತನೂ ನಾ ಕಾಲ್ ಮ್ಯಾಗ ನಿಲ್ಲಂಗಿಲ್ಲ, ಯಾವಾಗ್ಲೂ ನಿನ್ ಹೆಗಲಿಗೆ ಜೋತ್ ಬೀಳ್ತೀನಿ ಅಂತಂದ್ರೆ ಅದಾಗಂಗಿಲ್ಲ. ಇಲ್ಲಿ ಆಗಾಕತ್ತದ ಅದೇ. ಈಗ ನಾವು ಯಾವ ಒಂದು ಕಾರಣಕ್ಕೆ ಪನಿಷ್ಮೆಂಟ್ ಕೊಡಾಕತ್ತಾರ ನಮಗ. ಈಗ ಉತ್ತರ ಪ್ರದೇಶ ಆಗ್ಲಿ, ಬಿಹಾರ ಆಗ್ಲಿ, ಜಾರ್ಖಂಡ್ ಆಗ್ಲಿ, ನೀವ್ ಎಲ್ಲಾ ಕಡೆ ಹೋಗಿ ನೋಡಿದ್ರೆ ಅವರ ಪಾಪ್ಯುಲೇಷನ್ ಲೆವೆಲ್ ಯಾವುದೇ ರೀತಿಯ ಕಂಟ್ರೋಲ್ ಬಂದಿಲ್ಲ. ಆಮ್ಯಾಗ ಯಾವ ಒಂದು ಇನ್ಫ್ರಾಸ್ಟ್ರಕ್ಚರ್ ಸರಿಯಾಗಿಲ್ಲ. ಅವರು ಅದನ್ನ ಕೆಡಿಸ್ಕೋತೆ ಹೊಂಟಾರೆ. ಅವ್ರನ್ನ ಸರಿ ಮಾಡಕ್ಕೆ, ಅವ್ರನ್ನ ರಿಪೇರಿ ಮಾಡಕ್ಕೆ, ಅವ್ರನ್ನ ಸಾಕಾಕೆ ಉಳಿದವರಿಗೆ ಪನಿಷ್ಮೆಂಟ್ ಆಗಾಕತ್ತದ. ಈಗ ಇದನ್ನ ನಾನು ಯಾಕೆ ಪನಿಷ್ಮೆಂಟ್ ಅಂತ ಹೇಳ್ತೀನಿ ಅಂದ್ರೆ, ಇದನ್ನ ನಾವು ಡಿಲಿಮಿಟೇಷನ್ ಆಂಗಲ್ ದಂದಲೇ ನೋಡ್ಲೇಬೇಕು ಇವತ್ತು. ಯಾಕೆ ನೋಡ್ಬೇಕು ಅಂದ್ರೆ, ಈಗಾಗಲೇ ಅವರು ಡಿಸ್ಕಷನ್ ಶುರು ಮಾಡಿ ಒಂದ್ ಸ್ವಲ್ಪ ವರ್ಷ ಆಯ್ತು. ಜನಸಂಖ್ಯಾ ಆಧಾರದ ಮೇಲೆ ಎಂಪಿಗಳ ಸಂಖ್ಯೆ, MLAಗಳ ಸಂಖ್ಯೆ ಜಾಸ್ತಿ ಮಾಡ್ತೀವಿ ಅಂತ. ಈ ದೊಡ್ಡ ಪಾರ್ಲಿಮೆಂಟ್ ಕಟ್ಟಿರೋದು ಅದೇ ಕಾರಣಕ್ಕೆ. ಅವರು 888 ಎಂಪಿಗಳನ್ನ ಕೂಡಿಸ್ತೀವಿ ಅಂತ. ಆ 888 ಎಂಪಿಗಳು ಎಲ್ಲಿಂದ ಬರ್ತಾರೆ ಇವರಿಗೆ ಅಂತಂದ್ರೆ 80% ಮಂದಿ ನಾರ್ತ್ ಇಂಡಿಯಾದಿಂದ ಬರ್ತಾರೆ. ನಮ್ಮ ರಿಪ್ರೆಸೆಂಟೇಷನ್ ಅಲ್ಲಿ ಕಡಿಮೆ ಆಗ್ತದೆ. ಯಾಕೆ ಕಡಿಮೆ ಆಗ್ತದೆ ಅಂದ್ರೆ ಕೇಂದ್ರ ಸರ್ಕಾರ ಏನೇನ್ ಹೇಳುತ್ತೆ ನಮಗೆ, ಜನಸಂಖ್ಯಾ ಕಡಿಮೆ ಮಾಡ್ರಿ, ಎಜುಕೇಶನ್ ಹೆಚ್ಚು ಮಾಡ್ರಿ, ಎಲ್ಲಾ ಒಳ್ಳೇದ್ ಮಾಡ್ರಿ ಅಂತ. ನಾವು ಅಗದಿ ಆದರ್ಶ ವಿದ್ಯಾರ್ಥಿಗಳ ತರ ಫಾಲೋ ಮಾಡ್ಕೊಂಡ್ ಬಂದ್ವಿ. ಅವರಲ್ಲಿ ಒಂದು ಮಾಡ್ಲಿಲ್ಲ. ಅವ್ರು ಯಾರು ದೊಡ್ಡ ಹೊರಗಿನವರಲ್ಲ, ನಮ್ಮವರೇ. ಆದ್ರೆ ಈಗ ಹೊಡೆದು ಬೀಳಕತ್ತದ ಯಾರಿಗೆ? ನಮಗೆ. ಈಗ ಅವ್ರ ಏನ್ ಮಾಡ್ತಾರೆ, ಜನಸಂಖ್ಯಾ ಆಧಾರದ ಮೇಲೆ ಮಾಡಿದ್ರೆ ಈಗಾಗಲೇ 80+ ಇರುವಂತ ಉತ್ತರ ಪ್ರದೇಶಕ್ಕೆ 140+ ಎಂಪಿಗಳಾಗ್ತಾರೆ. ಹಂಗೆ ಬರೇ 4 ಹಿಂದಿ ಮಾತಾಡೋ ರಾಜ್ಯಗಳು ಸೇರಿ ಇಡೀ ದೇಶನ ಆಳಕ್ ಶುರು ಮಾಡ್ತಾರ ಅವರು. ನಮ್ಮನ್ ಕೇಳೋರು ಯಾರು ಅವಾಗ? ಈಗ ನಾವ್ ಅವಾಗ ಹೀಗೆ ಧ್ವನಿ ಇಲ್ಲ ನಮ್ಮ MLA ಎಂಪಿಗಳಿಗೆ. ಈಗ ಕೇಂದ್ರ ಸರ್ಕಾರದೊಳಗೆ ಇರುವಂತಹ ಬಿಜೆಪಿ ಅವರು ನಮ್ಮ ರಾಜ್ಯದ ಎಂಪಿಗಳು ಎಷ್ಟು ಮಂದಿ ಮಾತಾಡಿದ್ದು ಕೇಳಿರಿ? ಯಾರೇ ಒಬ್ರೇ ಪಾರ್ಲಿಮೆಂಟ್ನಾಗ ಬಾಯಿ ಬಿಡ್ತಾರ? ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ಯದಂತನೂ ಬಾಯಿ ಬಿಟ್ಟು ಹೇಳೋ ಶಕ್ತಿ ಇಲ್ಲ ಇವರಿಗೆ ಅಂತಂದ್ರೆ, ಇವರಿಂದ ಇನ್ನು ಮುಂದೆ ಯಾವಾಗ ಇವ್ರ ಧ್ವನಿನೇ ಇರುದಿಲ್ಲ ಆವಾಗ ಬಾಯಿ ಬಿಡ್ತಾರಂತ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಿ? ಈ ದೊಡ್ಡಣ್ಣ ಸಾಕುದು ಸರಿ, ಎಲ್ಲಿದನ ಸಾಕ್ಬೇಕು? ನಮ್ಮದೇ ಕಾಲ್ ಕಡಿಲಕ್ ಶುರು ಮಾಡಿದ್ರೆ, ನಮ್ದೇ ಕಿವಿ ಕಡಿಲಕ್ ಶುರು ಮಾಡಿದ್ರೆ ನಮಗ್ ಸಾಕಕ್ ಆಗುದಿಲ್ಲ. ಬುದ್ಧಿ ಹೇಳಲೇಬೇಕು, ತಿರುಗಿಸಿ ಒಂದ್ ಕಪಾಳ ಹೊಡಿಲೇಬೇಕು. ಅದು ದೊಡ್ಡಣ್ಣ ಮಾಡೋ ಕೆಲಸ, ಅದನ್ನ ನಾವ್ ಮಾಡ್ಬೇಕಿವಾಗ.
ಓಕೆ, ಶಾಂತಕುಮಾರ್ ಸರ್, ಏನಂತೆ ಈಗ ಈ ತೆರಿಗೆದೆಲ್ಲ ಆಯ್ತು. ಈ ಕೃಷಿ ಕ್ಷೇತ್ರಕ್ಕೆ ಬಂದ್ರೆ ಕೃಷಿ ಕ್ಷೇತ್ರದಲ್ಲಿ ನೀವ್ ಏನೇನ್ ಬೇಡಿಕೆಗಳನ್ನ ಇಟ್ಟಿದ್ರಿ, ಏನೇನ್ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ರಿ ಅಥವಾ ನಿಮ್ಮ ಬೇಡಿಕೆಗಳನ್ನ ಅವರ ಗಮನಕ್ಕೆ ತಂದಿದ್ರಿ?
ಸರ್, ಈಗ ನಾವು ಏನು ಬೇಡಿಕೆ ಬೇಡಪ್ಪ ರೈತರಿಗೆ. ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಿದ ಮೇಲೆ ಖಾತ್ರಿಯಾದಂತ ಭರವಸೆ ಕೊಡಿ. ಏನು ಜಪಾನ್ ದೇಶದಲ್ಲಿ ಇದೆ, ರೈತರು ಏನೇ ಬೆಳೆ ಬೆಳೆದ್ರು ಸರ್ಕಾರ ಬೆಲೆ ನಿಗದಿ ಮಾಡ್ತದೆ. ಆ ಬೆಲೆನ ರೈತರಿಗೆ ಸರ್ಕಾರ ಕೊಟ್ಬಿಡ್ತದೆ. ಬೆಳೆದಂತ ಬೆಳೆಗೆ ತೂಕ ಮಾಡಿಸ್ಕೊಂಡು ಇಷ್ಟು ದುಡ್ಡು ಅಂತ ಕೊಡ್ತದೆ. ಆ ರೀತಿ ಪ್ಯಾಟರ್ನ್ ತಂದ್ಬಿಡಿ ನಮ್ಗೆ. ಈಗ ಹಾಲು ತಗೊಂಡೋಗಿ ಡೈರಿಗೆ ಹಾಕ್ತಿವಿ, ನಮ್ಗೆ ಏನ್ ಬೆಲೆ ನಿಗದಿ ಆಯ್ತದ ಕೊಟ್ಬಿಡ್ತಾರೆ. ಕಬ್ಬು ತಗೊಂಡೋಗಿ ಫ್ಯಾಕ್ಟರಿಗೆ ಹಾಕ್ತಿವಿ, ಬೆಲೆ ನಿಗದಿ ಆಗಿರೋ ಹಣ ಕೊಟ್ಬಿಡ್ತಾರೆ. ಅದೇ ರೀತಿ ಎಲ್ಲ ಉತ್ಪನ್ನಗಳಿಗೂ ನೀವು ಮಾಡಿ ಅಂತ ನಮ್ಮ ಹೋರಾಟ ಇದೆ. ಅದನ್ನ ಮಾಡಿ ಸಾಕು, ನೀವ್ ಏನು ಕೊಡ್ಬೇಡಪ್ಪ. ನೀವು ನಮ್ಮ ರೈತರಿಗೆ ನಮ್ಮ ಉತ್ಪನ್ನಗಳಿಗೆ ಸರಿಯಾದ ಬೆಲೆ ಕೊಟ್ಬಿಟ್ರೆ ನೀವು ಅದೇ ದೊಡ್ಡ ಸಂತೋಷ. ನಿಮ್ ಯಾವುದೇ ಯೋಜನೆಗಳು ನಾವು ಬೇಡ. ಅದನ್ನ ನೀವು ಮಾಡ್ತಾ ಇಲ್ವಲ್ಲ ಯಾಕೆ? ನಿಮ್ಮ ಕೇಂದ್ರ ಸರ್ಕಾರದ ಸಂಸದೀಯ ಮಂಡಳಿ ವರದಿ ಕೊಟ್ಟಿದೆ, ಸುಪ್ರೀಂ ಕೋರ್ಟ್ ನೇಮಿಸಿದಂತ ಸರ್ವೋಚ್ಚ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ವರದಿ ಕೊಟ್ಟಿದ್ದಾರೆ. ಮತ್ತೆ ಇದೇ ಪ್ರಧಾನಿ ನರೇಂದ್ರ ಮೋದಿ ಅವರು 2011ರಲ್ಲಿ ಮುಖ್ಯಮಂತ್ರಿಯಾಗಿದ್ದಾಗ, ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಾಗ ಏನೋ ಒಂದು ಸಮಿತಿಯ ಅಧ್ಯಕ್ಷರಾಗಿ ಅವರು ವರದಿ ಕೊಟ್ಟಿದ್ದಾರೆ. ಇವತ್ತು ನೀವೇ ಅಧಿಕಾರಕ್ಕೆ ಬಂದಿದ್ದೀರಿ, ನೀವು ಅದನ್ನ ಮಾಡಕ್ ಯಾಕೆ ಆಗ್ತಾ ಇಲ್ಲ ನಿಮ್ಗೆ? ಇದು ನಮ್ಮ ಪ್ರಶ್ನೆ. ಮಾಡಿ ನೀವು.
MSP guarantee ಕಾನೂನು ಮಾಡಿ ಅಂತ ನಾವು ಕೇಳ್ತಾ ಇರೋದು. ನೀವು ಏನು ಮಾಡ್ಬೇಡಿಯಪ್ಪ. ನೀವು ನಮ್ ರೈತ ಮುಖಂಡರು 66 ದಿವಸ ಉಪವಾಸ ಮಾಡ್ತಾ ಇದಾರೆ, ನೀವ್ ಯಾರು ಕೇರ್ಲೆಸ್ ಆಗಿ ತಿರುಗಾಡ್ತಾ ಇದ್ರಲ್ಲ, ಅರ್ಥ ಏನಿದು? ಇದು ನಮ್ಮ ಇದು ವಿಚಾರ ಸರ್. ರೈತರಿಗೆ ಏನು ಕೊಡ್ಬೇಡಿ ನೀವು. ಮುಖ್ಯವಾಗಿ ಬೇಕಾದದ್ದು ಒಂದೇ, ಬೆಳೆದಂತ ಬೆಳೆಗೆ ಒಂದು ಬೆಲೆ ನಿಗದಿ ಮಾಡಿದ್ಮೇಲೆ ಆ ಬೆಲೆಗೆ ಖರೀದಿ ಮಾಡಿ ಅಷ್ಟೇ. ಈಗ 2300 ರೂಪಾಯಿ ನಿಗದಿ ಮಾಡಿದ್ದೀರಿ, 1800 ರೂಪಾಯಿ ರೈತರು ಭತ್ತ ಮಾರ್ತಾ ಇದಾರೆ. ಏನ್ ಮಾಡ್ಬೇಕು ರೈತರು? ಸಾಲ ಹೆಂಗ್ ತೀರ್ಸ್ಬೇಕು? ಜೀವನ ಹೆಂಗ್ ಮಾಡ್ಬೇಕು? ಕೃಷಿಲಿ ಹೇಗ್ ಬದುಕ್ಬೇಕು? ಗಂಡು ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಮದುವೆ ಮಾಡ್ಕೊಳ್ಳಿಕ್ಕೆ, ಕೃಷಿಲಿ ಯಾಕೆ ಇರ್ಬೇಕು ಹುಡುಗರು? ಇದೆಲ್ಲ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನ ಯಾರು ಯೋಚನೆ ಮಾಡ್ತಾ ಇಲ್ಲ. ಇದು ದುರ್ದೈವದ ಸಂಗತಿ.
ಹೌದು ಸರ್. ಈ ಹೋದ ಸಲ ಏನ್ ಭದ್ರಾ ಮೇಲ್ದಂಡೆ ಯೋಜನೆಗೆ ಅಲೋಕೇಶನ್ ಮಾಡಿದ್ರು, ದುಡ್ಡನ್ನ ಕೊಟ್ಟಿದ್ರು, ಅದು ಉಪಯೋಗ ಆಗಿದೆಯಾ? ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿತ್ತು, ಅದೇನಾದ್ರು ತಮ್ಮ ಗಮನಕ್ಕಿದೆಯಾ ಶಾಂತಕುಮಾರ್ ಸರ್?
ಇಲ್ಲ ಸರ್, ಇಲ್ಲ ಸರ್, ಏನೂ ಆಗಿಲ್ಲ. ಹೋದ ವರ್ಷ ನಾವ್ ಹೇಳಿದಲ್ಲ, ಸಾಲ ನೀತಿನ ಸಾಲವನ್ನ ಹೆಚ್ಚಳ ಮಾಡಿದೀವಿ ಎಲ್ಲ ರಾಜ್ಯಗಳಿಗೂ, ರೈತರಿಗೆ ಹೆಚ್ಚು ಸಾಲ ಸಿಗ್ತದೆ ಅಂತ ಹೇಳಿದ್ರು. ಅದಲ್ಲೇ ಅರ್ಧ ಕಡಿತ ಮಾಡಿದ್ರು. ಈ ಭದ್ರಾ ಯೋಜನೆಗೆ ದುಡ್ಡು ಕೊಡ್ತೀವಿ ಅಂತ ಅದು ಕೊಡ್ಲಿಲ್ಲ. ಈ ಯಾವ ಯೋಜನೆಗೂ ಅವ್ರು ಏನ್ ಹೇಳಿದಾರೆ ಅದನ್ನ ಏನು ಮಾಡೋದಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು ಕನ್ನಡಿ ಒಳಗಿನ ಗಂಟು ಅಂತ. ಇವ್ರು ಹೇಳಿ ಘೋಷಣೆ ಮಾಡ್ತಾರೆ, ಅದು ಕನ್ನಡಿ ಒಳಗಡೆ ಚೆನ್ನಾಗಿ ಕಾಣ್ತದೆ ಸೊಗಸಾಗಿ, ಅದೇನು ನಮ್ಗೆ ಉಪಯೋಗ ಬರಲ್ಲ.
ಓಕೆ. ರಾಜಲಕ್ಷ್ಮಿ ಮೇಡಮ್, ಏನಂತ ಹೇಳಿದ್ರೆ ಈ ಕರ್ನಾಟಕವನ್ನು ಹೊರತುಪಡಿಸಿದ್ರೆ ಮಹಿಳೆಯರಿಗಾಗಿ ಹೊಸ ಒಂದು ಯೋಜನೆಗಳನ್ನ ಅಥವಾ ಏನಾದ್ರೂ ಕೊಡುಗೆಯನ್ನ ಕೊಟ್ಟಿದ್ದಾರಾ? ನಿಮಗೆ ಅದು ಕಂಡು ಬರ್ತಾ ಇದೆಯಾ ಈ ಬಜೆಟ್ ನಲ್ಲಿ?
ಇಲ್ಲ, 20,000 ಕೋಟಿಯಿಂದ 26,000 ಕೋಟಿ ಮಾಡ್ಯಾರ ಅಂತ ಬರ್ದಾರೆ ಅದ್ರೊಳಗೆ. ಎಲ್ಲ ಟೋಟಲ್ ಆಗಿ ಎಲ್ಲಾ ಮಹಿಳಾ ಯೋಜನೆಗಳನ್ನು ಸೇರಿ ಇದ್ರೊಳಗೆ ನ್ಯಾಷನಲ್ ಕಮಿಷನ್ ಆಫ್ ವುಮನ್ ಬರ್ತದೆ. ಈಗ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಏನ್ ಬರ್ತದೆ, ನಾರಿ ಸಮ್ಮಾನ, ನಾರಿ ಶಕ್ತಿ, ಅವ್ ಎಲ್ಲಕ್ಕೂ ಸೇರಿಸಿ ಅಷ್ಟು ಮಾಡೀವಿ ಅಂತ ಹೇಳ್ತಾರೆ. ಈ ಬೇಟಿ ಬಚಾವೋ ಅದಕ್ಕೆ 600 ಎಷ್ಟೋ ಕೋಟಿ ಕೊಟ್ಟಿವಿ ಅಂತ ಹೇಳ್ತಾರೆ. ಅದ್ರಲ್ಲಿ ಇರುದು ಏನಂತಂದ್ರೆ ಯಾವ ರೀತಿ ಬೇಟಿ ಬಚಾವೋ, ಯಾವ ರೀತಿ ಬೇಟಿ ಪಢಾವೋ, ಅದು ಗ್ರೌಂಡ್ ಲೆವೆಲ್ದೊಳಗೆ ಇಂಪ್ಲಿಮೆಂಟ್ ಎಲ್ಲಿ ಆಗ್ತದಲ್ಲ, ಆ ಅವ್ರು ಕೊಟ್ಟಿರೋ ದುಡ್ಡು ಅಲ್ಲಿ ಖರ್ಚಾದ್ರೆ ಆ budget ಒಂದು ಸಾರ್ಥಕತೆ ಬರ್ತದೆ. ಆದ್ರೆ ಅದ್ ಎಲ್ಲಾ ದುಡ್ಡು ನೀವು ಅಡ್ವರ್ಟೈಸಿಗೆ ಖರ್ಚು ಮಾಡಿ, ಬರೇ ಬೇಟಿ ಬಚಾವ್ ಬೇಟಿ ಬಚಾವ್ ಅಂತ ಹೇಳಿ ಅಡ್ವರ್ಟೈಸ್ ಮಾಡಿ ಗ್ರೌಂಡ್ ಲೆವೆಲ್ದಾಗ ಇಡೀ ದೇಶ ತುಂಬಾ ಹೆಣ್ಮಕ್ಳ ಮ್ಯಾಗೆ ಅನ್ಯಾಯ ದೌರ್ಜನ್ಯ ಮಾಡ್ಕೋತಿದ್ರೆ ಅದಕ್ಕೆ ಮರ್ಯಾದೆನೇ ಇಲ್ಲ. ಆ ಕೊಟ್ಟು ಹಣಕ್ಕೂ ಅದಕ್ಕೊಂದು ಬೆಲೆ ಇಲ್ಲ. ಈಗ ಪ್ರತಿಯೊಂದ್ಸಲ ನಾವು ನೋಡಕತ್ತಿದ್ದು ಟಿವಿ ತುಂಬಾ ಅಡ್ವರ್ಟೈಸ್ ಇರ್ತಾವ, ಆದ್ರೆ ಇಡೀ ದೇಶದೊಳಗೆ crime level National Crime Records Bureau ತೆಗೆದ್ ನೋಡಿದ್ರೆ 10 ಪಟ್ಟು ಹೆಚ್ಚಾಗಿದೆ, ಎಲ್ಲರ ಮೇಲೆ ಹೆಚ್ಚಾಗಿದೆ. ನೀವು ದಲಿತರ ಮ್ಯಾಗ ತಗೊಳ್ರಿ, ರೈತರ ಮೇಲೆ ತಗೊಳ್ರಿ, ಹೆಣ್ಮಕ್ಳ ಮೇಲೆ ತಗೊಳ್ರಿ, ಇಲ್ಲಿ ಕ್ರೈಮ್ ಮಾಡವ ದಬ್ಬಾಳಿಕೆ ಮಾಡೋರ ಕಾಲ ಅನ್ನೋ ತರ ಆಗಿ ಕುಂತದೆ. ಯಾರು ಅದ್ರ ಧ್ವನಿ ತೆಗಿಯೋರಿಲ್ಲ. ನಿರ್ಭಯಾ ಫಂಡ್ ಅಂತ ಬಂತು ಲಾಸ್ಟ್ ಟೈಮ್ ನೋಡಿದ್ವಿ. ನಿರ್ಭಯಾ ಫಂಡ್ ಇಡೀ ದೇಶ ತುಂಬಾ ಒಂದು ನೋಡಲ್ ಏಜೆನ್ಸಿ ಮಾಡ್ಬೇಕು, ಪ್ರತಿ ರಾಜ್ಯದೊಳಗೆ ಎಲ್ಲಾ ಕಡೆನೂ ಒಂದು ಹೆಲ್ಪಿಂಗ್ ಲೈನ್ ಆಗ್ಬೇಕು ಅಂತ ಖರ್ಚೇ ಆಗಿಲ್ಲ.
ಖರ್ಚಾಗ್ಲಾರ್ದೆ ದುಡ್ಡು ವಾಪಸ್ ಕೊಡೋ ಪರಿಸ್ಥಿತಿ ಬಂತು. ಅಷ್ಟು ಇಚ್ಛಾಶಕ್ತಿ ಇಲ್ಲ ನಮ್ಮ ದೇಶದಾಗ ಮಾಡೋರಿಗೆ. ಹಣ ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಅದು ಇಂಪ್ಲಿಮೆಂಟ್ ಮಾಡುವಷ್ಟು ಆಗ್ಬೇಕು ಅನ್ನೋದು ಹಂಗನ್ನಿಸ್ತದೆ.
ಹೌದು ಹೌದು. ಆನಂದ್ ಸರ್, ನೀವು ಕೊನೆಯದಾಗಿ ಹೇಳೋದಾದ್ರೆ ಈ ಒಂದು budget ಇಂದ ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರಿ ಕೈಗಾರಿಕೆ ಕ್ಷೇತ್ರಕ್ಕೆ, ಮತ್ ಏನಾಗಿಲ್ಲ ಅಂತ ಹೇಳಿದ್ರೆ, ಅದ್ರ ಜೊತೆ ಕರ್ನಾಟಕಕ್ಕೆ ಏನ್ ಕೊನೆಯದಾಗಿ ಹೇಳೋದಾದ್ರೆ ನೀವು ಸಂಕ್ಷಿಪ್ತವಾಗಿ? ಮ್ಯೂಟ್ ಆಗಿದೆ, ನಿಮ್ದು ಆಡಿಯೋ ಮ್ಯೂಟ್ ಆಗಿದೆ.
ಈಗ ಕೈಗಾರಿಕೆ ಬಗ್ಗೆ ಹೇಳೋದಂದ್ರೆ ರಾಜ್ಯದಂತಿಲ್ಲ, ಓವರ್ ಆಲ್ ಆಗಿ ಕೇಂದ್ರದ ಇಡೀ ಎಲ್ಲ ದೇಶಕ್ಕನ ಅವರು 5 ಕೋಟಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಇರೋದ್ರಿಂದ ಅದರಿಂದ 10 ಕೋಟಿ ರೂಪಾಯಿ ಆ ಒಂದು budget ಅನ್ನ ಇನ್ಕ್ರೀಸ್ ಮಾಡಿದ್ರು. ಅದ್ರ ಜೊತೆ ಜೊತೆಗೆ 1.5 ಕೊಡುವಂತಂತಂದ ಅದನ್ನ 2 ಟೈಮ್ಸ್ ಹೆಚ್ಚಿಗೆ ಮಾಡಿದಾರೆ. ಇಲ್ಲಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಬೆಳೆಯುವಂತ ಮೈಕ್ರೋ ಇಂಡಸ್ಟ್ರಿ ಬೆಳೆಯ ಅನುಕೂಲ ಆಗ್ತೈತಿ. ಬಟ್ ಆದ್ರ ಯಾವುದೇ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳನ್ನ, ಬೃಹತ್ ಕೈಗಾರಿಕೆಗಳನ್ನ ನಮ್ಮಲ್ಲಿ ಮಾಡುವಂತ, ಅಂದ್ರ ಕೇಂದ್ರದ ವತಿಯಿಂದ ಮಾಡುವಂತ ಒಂದು ಯಾವ್ದಾದ್ರು ಯೋಜನೆಗಳನ್ನ ಇಲ್ಲಿ ಮಾಡಕ್ಕೆ ಆಗಿಲ್ಲ ಅನ್ಬೋದು. ಇದು ಒಟ್ಟಾರೆ ಸಂಪೂರ್ಣವಾಗಿ ಕರ್ನಾಟಕಕ್ಕೆ ಏನು ಆಗಿಲ್ಲ.
ಈಗ ಕೈಗಾರಿಕೆಗಳ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅನಿಲ್ ಅವ್ರೆ, ಈಗ ಸಣ್ಣ ಕೈಗಾರಿಕೆ ಮತ್ತು ಮಧ್ಯಮ ಕೈಗಾರಿಕೆಗಳ ಬಗ್ಗೆ ಸರ್ಕಾರಕ್ಕೆ ಯಾವುದೇ ರೀತಿ ಇಂಟ್ರೆಸ್ಟ್ ಇದೆಯಾ ಅಂತ ಅನ್ಸೋದಿಲ್ಲ. ಅವರಿಗೆಲ್ಲ ಇಂಟ್ರೆಸ್ಟ್ ಇರೋದು ದೊಡ್ಡ ದೊಡ್ಡ ಮೊನೊಪೊಲಿಸ್ಟ್ಗಳನ್ನ ಬೆಳೆಸೋದ್ರಾಗೆ. ಅವ್ರಿಗೂ ರೈತರ ಪರವಾದ ಸರ್ಕಾರನೂ ಅಲ್ಲ ಇದು, ಇದು ಯಾರ ಪರವಾದ ಸರ್ಕಾರನೂ ಅಲ್ಲ. ಈ ರೈತರು ಅಲ್ಲಿ ವರ್ಷಗಟ್ಲೆ ಉಪವಾಸ ಕೂತ್ರೆ ಯಾರು ಬಂದು ಕೇಳಲಿಲ್ಲ ಅವರಿಗೆ. ಅಲ್ಲಿ ಎಲ್ಲ ಮುಳ್ಳು ತಂತಿ ಅದೆಲ್ಲ ಹಾಕಿ ದೂರ ಅಲ್ಲಿ ಒಂದ್ ಸಿಂಪಲ್ MSP ಕೊಡಕ್ ಆಗೋದಿಲ್ಲ. ನಾ ದೇಶದೊಳಗೆ ಯಾವುದೇ ಬೆಲೆ ಕಡಿಮೆ ಆಗಬಹುದು, ಆದ್ರೆ ಬರ್ತಾ ಬರ್ತಾ ಫುಡ್ ಏನಿದಲ್ಲ ಅದ್ರ ಬೆಲೆ ಕಡಿಮೆ ಆಗೋ ಚಾನ್ಸೇ ಇಲ್ಲ. ಎಲ್ಲಾ ನೀವು ಸೂಪರ್ ಮಾರ್ಕೆಟ್ ಹೋಗಿ ನೋಡಿದ್ರೆ ಸೇಮ್ ಆರ್ಗ್ಯಾನಿಕ್ ಅಂತ ಇದ್ದದ್ದು ಒಂದು ನೀವು 500 ರೂಪಾಯಿ ಕೊಟ್ಟು ಖರೀದಿ ಮಾಡೋ ಜನನೂ ಅದಾರೆ ದೇಶದೊಳಗೆ. ಆದ್ರೆ ಅದು ಬೆಳೆಯೋ ರೈತರಿಗೆ ಒಂದು ಬೇಸಿಕ್ ಬೆಲೆ ಕೊಡೋದಿಲ್ಲ, ಬೆಂಬಲ ಬೆಲೆ ಅಂದ್ರೆ ಅದು ಭಾರಿ ದೊಡ್ಡ ಅನ್ಯಾಯ. ಈ ಒಂದು ಗ್ರೌಂಡ್ ಲೆವೆಲ್ದಾಗ ಬದುಕುವಂತ ಜನರ ಸಂಖ್ಯೆ ಜಾಸ್ತಿ ಅದ, ಆದ್ರೆ ಹೊಡೆತ ಬೀಳೋದು ಅವ್ರ ಮೇಲೆ, ಅವ್ರ ನೆಕ್ಸ್ಟ್ ಬೀಳೋದು ಮಧ್ಯಮ ವರ್ಗದ ಮೇಲೆ. ಈಗ ನೀವು ಡೈರೆಕ್ಟ್ ಟ್ಯಾಕ್ಸ್ ಅನ್ನ ಅಷ್ಟೇ ತೆಗೆದು ನೋಡಿದ್ರೆ ಡೈರೆಕ್ಟ್ ಟ್ಯಾಕ್ಸ್ ಒಳಗೆ ಕಾರ್ಪೊರೇಟ್ ಕಾಂಟ್ರಿಬ್ಯೂಷನ್ ಮತ್ತು ಒಬ್ಬ ಇಂಡಿವಿಜುವಲ್ ಅನ್ ಕಾಂಟ್ರಿಬ್ಯೂಷನ್ 20% ಕಡಿಮೆ ಆಗಿದೆ. ಕಾರ್ಪೊರೇಟ್ ಕಾಂಟ್ರಿಬ್ಯೂಷನ್ ಕಡಿಮೆ ಆಗಿದೆ, ಇಂಡಿವಿಜುವಲ್ ಕಾಂಟ್ರಿಬ್ಯೂಷನ್ ಹೆಚ್ಚಾಗಿದೆ. ಅಂದ್ರೆ ಮಧ್ಯಮ ವರ್ಗದ ಜನರ ಬೆನ್ನೆಲುಬು ಮುರಿದು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಗಳನ್ನ ಬೆಳೆಸಾಕತ್ತಾರ, ರೈತರನ್ನಂತೂ ಇವರು ಕೊಂದೆ ಹಾಕಾಕತ್ತಾರ. ಇದೆಂತ ಸರ್ಕಾರ? ಇದು ಯಾರು ಕೇಳೋದು ಇಲ್ಲ, ಇದು ಎಲ್ಲಿಗೂ ಹೋಗಿ ಮುಟ್ಟೋದಿಲ್ಲ. 67% ಇದ್ದು ಕಾಂಟ್ರಿಬ್ಯೂಷನ್ 47 ಬಂದದ ಇವ್ರದ್ದು ಕಾರ್ಪೊರೇಟ್. ಮತ್ತೆ ಎಲ್ಲಾ ತರದ ಬೆನಿಫಿಟ್ಗಳು ಕಾರ್ಪೊರೇಟ್ಸ್ ಗೆ ಸಿಗ್ತಾವು, ಸ್ಮಾಲ್ ಇಂಡಸ್ಟ್ರಿಗಳಿಗೆ ಸಿಗೋದಿಲ್ಲ. ರೈತರ ತನ ಅಂತೂ ಅದು ಮುಟ್ಟದೇ ಇಲ್ಲ.
ಅವರಿಗೆ ತೆರಿಗೆ ಕಡಿತ ಮಾಡಿದ್ದಾರೆ,
ಎಲ್ಲೂ ಆಗೋದಿಲ್ಲ.
Okay okay okay
ಇವನ್ ನಾವು ಕೃಷ್ಣಾ ಮೇಲ್ದಂಡೆ ಯೋಜನೆದ್ದು ತಮಗೂ ಗೊತ್ತಿದ್ದಂಗೆ ಈ 7 ಜಿಲ್ಲೆಗೆ ಅನುಕೂಲವಾಗುವಂತದಂದ್ರೆ ಕೇಂದ್ರ ಯೋಜನೆ ಮಾಡ್ಬೇಕಂತ ಹೇಳಿದಾಗ ಅದನ್ನು
ಓಕೆ ಓಕೆ ಶಾಂತಕುಮಾರ್ ಸರ್, ನೀವು ಪ್ರತಿಭಟನೆಯನ್ನ ಮಾಡ್ತಿರುವಂತಹ ಸಂದರ್ಭದಲ್ಲಿನೇ ಈ ಒಂದು budget ಮಂಡನೆ ಆಗಿದೆ. ಆದ್ರೂ ಕೂಡ ನಿಮ್ಮ ಒಂದು ಬೇಡಿಕೆ ರಾಜ್ಯಸಭೆ ಬೇಕಾಗ್ತದೆ. ಯಾಕಂದ್ರೆ ನಿಮ್ಗೆ ಏನು ಬೆಲೆ ನಿಗದಿ ಮಾಡುವಂತದ್ದು, ಕೃಷಿ ಉತ್ಪನ್ನಗಳಿಗೆ ಮಿನಿಮಮ್ ಬೆಲೆ ನಿಗದಿ ಮಾಡುವಂತದ್ದು, ಅದು ಅವ್ರಿಗೆ ಕೇಳಿಸಿಲ್ವಾ? ಕೇಂದ್ರ ಸರ್ಕಾರ ಕೇಳಿಸಿಲ್ವಾ? ಅದು
ಕೇಳಿಸ್ತಾ ಇದೆಯಾ? ಕೇಳಿಸ್ಕೊಂಡ್ತಾರ ನಾಟಕ ಆಡ್ತಾ ಇದೆಯಾ? ಅದಂತೂ ನಮಗ್ ಗೊತ್ತಿಲ್ಲ. ಮುಂದೆ ಇದರ ಪರಿಸ್ಥಿತಿಯನ್ನೆಲ್ಲ ಎದುರಿಸ್ತದೆ ನೋಡಿ ಸರ್ಕಾರ. ಮುಂದೆ ರೈತರು ಸಮಸ್ಯೆಗಳು ಆಯ್ತಾ ಇರೋದು ಜಾಸ್ತಿ ಆಗ್ತಾ ಇದೆ. ದೇಶದ ವರಮಾನದ ಬಗ್ಗೆ ಚಿಂತನೆ ಮಾಡ್ತಾರೆ, ಟ್ಯಾಕ್ಸ್ ಬಗ್ಗೆ ಚಿಂತನೆ ಮಾಡ್ತಾರೆ, GDP ಬಗ್ಗೆ ಚಿಂತನೆ ಮಾಡ್ತಾರೆ. ಎಲ್ಲದಕ್ಕೂ ಮೇನ್ ಕಾರಣ ರೈತರೇ. ರೈತರ ಒಂದು ಕಚ್ಚಾ ವಸ್ತುಗಳೇ ಎಲ್ಲ ಇಂಡಸ್ಟ್ರಿಗಳಿಗೂ ಮುಖ್ಯವಾದದ್ದು. ಆ ಕಚ್ಚಾ ವಸ್ತು ಉತ್ಪಾದನೆ ಮಾಡ್ತಕ್ಕಂಥ ಜನರ ಬಗ್ಗೆ ನಿರ್ಲಕ್ಷ್ಯತನ ತೋರಿದ್ರೆ ಮುಂದೆ ಅದ್ರ ಪರಿಣಾಮ ಎದುರಿಸ್ಬೇಕಾಗ್ತದೆ ನೋಡಿ. ಅದು ಮುಂದೆ ಗೊತ್ತಾಗ್ತದೆ, ಇವಾಗ ಗೊತ್ತಾಗ್ತಾ ಇಲ್ಲ. ಕರೋನಾ ಸಂದರ್ಭದಲ್ಲಿ ಇಡೀ ಪ್ರಪಂಚನೇ ಮುಳುಗೋ.
ಓಕೆ ಓಕೆ ಸರ್, ಇಲ್ಲಿಯವರೆಗೆ
ಅವಲಂಬನೆ ಇರ್ತಕ್ಕಂಥ ದೇಶ 80% ಕೃಷಿ ಇರ್ತಕ್ಕಂಥ ದೇಶ, ಆದ್ರಿಂದ ಹೆಚ್ಚು ಸಮಸ್ಯೆ ಆಗ್ಲಿಲ್ಲ. ಆದ್ರಿಂದ ಯೋಚನೆ ಮಾಡ್ಬೇಕು, ಆಡಳಿತ ಮಾಡ್ತಕ್ಕಂಥ ಜನ ಇದ್ರ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡ್ಬೇಕು.
ಓಕೆ ಓಕೆ ಇಲ್ಲಿವರೆಗೂ ಕೂಡ ಈ ಕೇಂದ್ರ budget ಕುರಿತಂತೆ ಮೂರು ಗಣ್ಯರು, ಮೂರು ಶಾಂತಕುಮಾರ್ ಸರ್ ಇರ್ಬೋದು, ಅದೇ ರೀತಿಯಾಗಿ ವಿಜಯಲಕ್ಷ್ಮಿ ಅಂಕಲಿಗೆ ಮೇಡಮ್, ಅದೇ ರೀತಿಯಾಗಿ ಆನಂದ್ ಸರ್ ಅವರು ನಮಗೆ ನಿಮ್ಮ ವೇಳೆಯನ್ನು ಕೊಟ್ಟು ನಮ್ಮ ಒಂದು ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.